ದೀಪಿಕಾ ಪಡುಕೋಣೆ ಮತ್ತು ಸಿದ್ಧಾರ್ಥ್ ಮಲ್ಯ ನಡುವಿನ ಸಂಬಂಧ ಕತೆ ಏನಾಯಿತು? ನಟಿ ದೀಪಿಕಾ ಪಡುಕೋಣೆ ತಮ್ಮ ವೈಯಕ್ತಿಕತ ಬದುಕಿನಲ್ಲಿ ಈಗ ಸಂತೋಷವಾಗಿದ್ದಾರೆ. ಆದರೆ ಬಹುಶಃ ಕೆಲವು ವರ್ಷಗಳ ಹಿಂದೆ ಅವರ ಹೆಸರು ಸುದ್ದಿದಲ್ಲಿ ಹೆಚ್ಚು ಕೇಳಿಬರುತ್ತಿತ್ತು. ವೈಯಕ್ತಿಕ ಜೀವನದಲ್ಲಿ ಅವರು ಉದ್ಯಮಿ ವಿಜಯ ಮಲ್ಯ ಅವರ ಪುತ್ರ ಸಿದ್ಧಾರ್ಥ್ ಮಲ್ಯ ಅವರೊಂದಿಗೆ ಸಂಬಂಧದಲ್ಲಿದ್ದರು. ದೀಪಿಕಾ ಮತ್ತು ಸಿದ್ಧಾರ್ಥ್ ಪರಸ್ಪರ ಪ್ರೀತಿಯ ಚಾದನಕ್ಕೆ ಇರುವಂತೆ ಸಾಕ್ಷಾತ್ಕಾರವಾಗಿತ್ತು. ಮೊದಲಾದರೆ ಅವರಿಬ್ಬರೂ ಅನೇಕ ಬಾರಿ ಒಟ್ಟಿಗೆ ಕಾಣಿಸಿಕೊಂಡಿದ್ದರು. ಇದಿನೆಂಥೆ ಈ ಪ್ರೇಮಗಾಥಾ ಇಷ್ಟೊಂದು ಹಲಸೆ ಹಿಡಿದರೂ ಸಮಯದ ಚೊಂಬಿಚ್ಚಿ ಮುಗಿಯಿತು. ದೀಪಿಕಾ ಮತ್ತು ಸಾಧ್ಯಕತ್ ಬೇರ್ಪಟ್ಟರು. ಆದರೆ ಇಂದು ದೀಪಿಕಾ ತಮ್ಮ ನೆಮ್ಮದಿಯ ಜೀವನದ ಓಡದಲ್ಲೇ ಇದ್ದಾರೆ. ಸಮಾರಂಭದ ವೇಳೆ ದೀಪಿಕಾ ಸಿದ್ಧಾರ್ಥ್ ಅವರ ಚಲನಚಲನಗಳನ್ನ ಸರಿಪಡಿಸವನ್ನ ಬಯಸುತ್ತಿದ್ದರಂತೆ. ಆದರೆ ಮುಂದಿನ ಎರಡರ ನಡುವೆ ಶಾಂತಿ ಏರ್ಪಡಲಿಲ್ಲ. ದೀಪಿಕಾ ಹೇಳಿದ್ದಾರೆ, ಈ ಗಹನ ಗೆಳೆಯತ್ವವು ಬುಡುಬಡಿಯಿತು ಎಂದು. ದೃಷ್ಟಾಂತವಾಗಿ ತಾಜ್ ಹೋಟೆಲ್ಗೂ ತೆರಳಿದ್ದಾಗ ಅವರು ಬಿಲ್ಲು ಚುಕ್ಕಿಸುವನ್ನ ಸಂತಕಿಸಿದ್ದರು ಅಂತಾರ. ಇದರಿಂದ ಸಂಬಂಧ ಕೊನೆವಾಗಿದೆ, ದೀಪಿಕಾ ಮತ್ತಾಗಿತು ಹಿಂದೂ ಹೇಳಿದ್ದರು.